Welcome to Kannada Global Affairs. ಸ್ನೇಹಿತರೆ, ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಕಟ್ಟಿದ ಯುರೋಪಿಯನ್ನರು ಭಾರತದ ಕಡೆಗೆ ಮುಖ ಮಾಡಲು ಕಾರಣವೇನು ಎಂಬುದನ್ನು ನಾವು ಈ ಸಂಚಿಕೆಯಲ್ಲಿ ತಿಳಿಯೋಣ. ಪ್ರಾಚೀನ ಕಾಲದಿಂದಲೂ ಭಾರತ ಮತ್ತು ಯುರೋಪಿಯನ್ ದೇಶಗಳ ನಡುವೆ ಉತ್ತಮ ವ್ಯಾಪಾರ ಸಂಬಂಧವನ್ನು ಹೊಂದಿದ್ದವು. ಮಧ್ಯಯುಗದಲ್ಲಿ ಭಾರತದ ಹತ್ತಿ, ರೇಷ್ಮೆ ಮತ್ತು ಮಸಾಲೆ ಪದಾರ್ಥಗಳಿಗೆ ಯುರೋಪಿಯನ್ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇತ್ತು. ಹಾಗಾಗಿ ಏಷಿಯನ್ ಭಾಗದ ವ್ಯಾಪಾರವನ್ನು ಅರಬ್ ವರ್ತಕರು ನಿರ್ವಹಿಸುತ್ತಿದ್ದರು. ಹಾಗೆಯೇ ಯುರೋಪಿಯನ್ ಭಾಗದ ವ್ಯಾಪಾರವನ್ನು ಇಟಾಲಿಯನ್ ವರ್ತಕರು ನಿರ್ವಹಿಸುತ್ತಿದ್ದರು. ಈ ಎಲ್ಲ ವ್ಯಾಪಾರಗಳು ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕವೇ ನಡೆಯುತ್ತಿದ್ದವು. ನಂತರ ಕ್ರಿಸ್ತಶಕ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಆಟೋಮನ್ ಟರ್ಕರು ಮೊಹಮ್ಮದ್ ಅಲಿ ಸುಲ್ತಾನನ ನಾಯಕತ್ವದಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಇದರಿಂದಾಗಿ ಪೌರಾತ್ಯ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಮಾರ್ಗವು ಆಟೋಮನ್ ಟರ್ಕರ ನಿಯಂತ್ರಣಕ್ಕೆ ಒಳಪಟ್ಟವು. ಅಲ್ಲದೆ ಯುರೋಪಿಯನ್ನರು ಪಡೆಯುತ್ತಿದ್ದ ವಸ್ತುಗಳ ಮೇಲೆ ಅಧಿಕ ತೆರಿಗೆಯನ್ನು ಹೇರಿದರು. ಹಾಗಾಗಿ ಭಾರತದ ವಸ್ತುಗಳು ಯುರೋಪಿಯನ್ನರಿಗೆ ದುಬಾರಿಯಾದವು. ಆದರೆ ಭಾರತದ ಸಾಂಬಾರ್ ಪದಾರ್ಥಗಳು ಯುರೋಪಿಯನ್ನರಿಗೆ ಅತ್ಯಗತ್ಯವಾಗಿದ್ದವು. ಈ ಕಾರಣಕ್ಕಾಗಿಯೇ ಯುರೋಪಿಯನ್ನರು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯುವುದು ಅನಿವಾರ್ಯವಾಯಿತು. ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಇಟ್ಟ ಯುರೋಪಿಯನ್ ರಾಷ್ಟ್ರಗಳೆಂದರೆ ಪೋರ್ಚುಗಲ್ ಮತ್ತು ಸ್ಪೇನ್. ಅಲ್ಲಿನ ಸರ್ಕಾರವು ನೌಕಾಯಾನಕ್ಕೆ ಪ್ರೋತ್ಸಾಹವನ್ನು ನೀಡಿದವು. ಅದರ ಜೊತೆಗೆ ವೈಜ್ಞಾನಿಕ ಅನ್ವೇಷಣೆಗಳಾದ ಮೆರಿನ್ ಕಂಪಾಸ್, ಲಾಂಗ್ ಡಿಸ್ಟೆನ್ಸ್ ಶಿಪ್ಗಳು ನೌಕಾಯಾನಕ್ಕೆ ತುಂಬಾ ಸಹಾಯವನ್ನು ಮಾಡಿದವು. ಇವುಗಳ ಸಹಾಯದಿಂದ ಹದಿನಾಲ್ಕುನೂರ ತೊಂಬತ್ತೆರಡರಲ್ಲಿ ಸ್ಪೇನ್ನ ಕ್ರಿಸ್ಟೋಫರ್ ಕೊಲಂಬಸ್ ಸಮುದ್ರಯಾನಕ್ಕೆ ಹೊರಟನು. ಆದರೆ ಆತ ಭಾರತವನ್ನು ತಲುಪುವ ಬದಲಿಗೆ ಅಮೆರಿಕವನ್ನು ತಲುಪಿದ. ನಂತರ ಪೋರ್ಚುಗಲ್ ನಾವಿಕನಾದ ವಾಸ್ಕೋಡಿ ಗಾಮ ಜುಲೈ ಎಂಟು ಹದಿನಾಲ್ಕುನೂರ ತೊಂಬತ್ತೇಳರಂದು ರಾಜ ಎಮ್ಯಾನ್ಯುಯಲ್ನ ಸಹಾಯವನ್ನು ಪಡೆದು ನಾಲ್ಕು ಹಡಗು ಮತ್ತು ಒಂದೂರ ಹದಿನೆಂಟು ಜನ ನಾವಿಕರೊಡನೆ ಲಿಪ್ಸನ್ ಬಂದರಿನಿಂದ ಪ್ರಯಾಣವನ್ನು ಆರಂಭಿಸಿ ಕೇಪ್ ಆಫ್ ಗುಡ್ ಹೋಪ್ ಭೂಶಿರವನ್ನು ತಲುಪಿದ. ನಂತರ ಅರಬ್ ನಾವಿಕನ ಸಹಾಯದಿಂದ ಅರಬ್ಬಿ ಸಮುದ್ರದ ಮೂಲಕ ಸಾಗಿ ಮೇ ಹದಿನೇಳು ಹದಿನಾಲ್ಕುನೂರ ತೊಂಬತ್ತೆಂಟರಂದು ಭಾರತದ ಕೇರಳದ ಕಲ್ಲಿಕೋಟೆಗೆ ಬಂದು ತಲುಪಿದನು. ಕಲ್ಲಿಕೋಟೆಯ ರಾಜ ಜಾಮೋರಿನ್ ವಾಸ್ಕೋಡಿ ಗಾಮನನ್ನು ಆದರದಿಂದ ಬರಮಾಡಿಕೊಂಡ ಹಾಗೂ ಪೋರ್ಚುಗೀಸರಿಗೆ ವ್ಯಾಪಾರ ಅನುಮತಿಯನ್ನು ಕೂಡ ಕೊಟ್ಟನು. ನಂತರ ಹಲವು ವ್ಯಾಪಾರ ಸವಲತ್ತುಗಳನ್ನು ಕೂಡ ಆತನಿಗೆ ನೀಡಿದ. ಆಗ ಮಲಬಾರ್ನಲ್ಲಿ ಸಿಗುವ ವಸ್ತುಗಳನ್ನು ಸಮೀಕ್ಷಿಸಿದ ವಾಸ್ಕೋಡಿಗಾಮ ಕಲ್ಲಿಕೋಟೆಯಲ್ಲಿ ಒಂದು ವ್ಯಾಪಾರ ಕೋಟೆಯನ್ನು ತೆರೆದನು. ವಾಸ್ಕೋಡಿಗಾಮ ಭಾರತದಲ್ಲಿ ಮೂರು ತಿಂಗಳ ಕಾಲ ವಾಸವಿದ್ದು ನಂತರ ಅಧಿಕ ಸರಕುಗಳೊಂದಿಗೆ ಯುರೋಪ್ಗೆ ಹಿಂತಿರುಗುತ್ತಾನೆ. ಈ ಸರಕುಗಳು ಯುರೋಪ್ನ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ದರದಲ್ಲಿ ಮಾರಾಟವಾಗುತ್ತವೆ. ಈ ಮಾರಾಟದಿಂದ ಆತ ತನ್ನ ಸಂಪೂರ್ಣ ಪ್ರಯಾಣ ವೆಚ್ಚದ ಅರವತ್ತು ಪ್ರತಿಶತ ಲಾಭವನ್ನು ಪಡೆಯುತ್ತಾನೆ. ಹದಿನೈದುನೂರ ಒಂದರಲ್ಲಿ ವಾಸ್ಕೋಡಿಗಾಮ ಮರಳಿ ಭಾರತಕ್ಕೆ ಬರುತ್ತಾನೆ. ಭಾರತದಲ್ಲಿ ಕಣ್ಣಾನೂರಿನಲ್ಲಿ ಒಂದು ವ್ಯಾಪಾರಿ ಕಾರ್ಖಾನೆಯನ್ನು ಸ್ಥಾಪಿಸುತ್ತಾನೆ. ನಂತರ ಕ್ಯಾಲಿಕಟ್, ಕಣ್ಣಾನೂರು, ಕೊಚ್ಚಿನ್ಗಳಲ್ಲಿ ಇವರ ಪ್ರಮುಖ ವ್ಯಾಪಾರಿ ಕೇಂದ್ರಗಳಾಗಿ ಮಾರ್ಪಾಡಾಗುತ್ತವೆ. ಪೋರ್ಚುಗೀಸರು ವ್ಯಾಪಾರದಲ್ಲಿ ಬೆಳವಣಿಗೆ ಹೊಂದುತ್ತಾ ಅವರ ಶಕ್ತಿಯು ಹೆಚ್ಚಾದಂತೆ ಅರಬ್ಬಿ ಸಮುದ್ರದ ಮೇಲೆ ಅವರು ಏಕಸ್ವಾಮ್ಯವನ್ನು ಸಾಧಿಸಲು ಪ್ರಾರಂಭಿಸುತ್ತಾರೆ. ಮುಂದೆ ದೊರೆ ಜಾಮೋರಿನ್ಗೆ ಅರಬ್ಬರಿಗೆ ಸಹಾಯ ನೀಡದಂತೆ ಹೆದರಿಸುತ್ತಾರೆ.
ಆದರೆ ಜಾಮೋರಿನ್ ಮುಸ್ಲಿಂ ಅರಬ್ ವರ್ತಕರನ್ನು ಹೊರಹಾಕಲು ಒಪ್ಪುವುದಿಲ್ಲ. ಆಗ ಪೋರ್ಚುಗೀಸರು ಮತ್ತು ದೊರೆ ಜಾಮೋರಿನ್ನ ನಡುವೆ ಕದನ ಪ್ರಾರಂಭವಾಯಿತು. ಇದರಲ್ಲಿ ದೊರೆಯಾದ ಜಾಮೋರಿನ್ ಸೋತು ಹೋದನು. ಆಗ ಪೋರ್ಚುಗೀಸರ ಮಿಲಿಟರಿ ಶಕ್ತಿಯು ಹೆಚ್ಚಾಗುತ್ತದೆ. ಹದಿನೈದುನೂರ ಐದರಲ್ಲಿ ಪೋರ್ಚುಗೀಸರ ಮೊದಲ ವೈಸರಾಯಾಗಿ ಫ್ರಾನ್ಸಿಸ್ಕೋ ಡಿ ಅಲ್ಮಿಡಾ ಭಾರತಕ್ಕೆ ಬರುತ್ತಾರೆ. ಈತ ಹಿಂದೂ ಮಹಾಸಾಗರದ ಮೇಲೆ ತನ್ನ ನಿಯಂತ್ರಣವನ್ನು ಸಾಧಿಸಲು ಒಂದು ನೀತಿಯನ್ನು ಜಾರಿಗೆ ಮಾಡುತ್ತಾನೆ. ಅದುವೇ ಬ್ಲೂ ವಾಟರ್ ಪಾಲಿಸಿ. ಇದರ ಜೊತೆಗೆ ಈತನ ಇನ್ನೊಂದು ಪಾಲಿಸಿಯೂ ಇತ್ತು, ಅದುವೇ ಕಾರ್ಡ್ಸ್ ಪಾಲಿಸಿ. ಈ ನೀತಿಯ ಪ್ರಕಾರ ಇಂಡಿಯಾ ಹಾಗೂ ಏಷಿಯನ್ ಭಾಗದ ವರ್ತಕರು ಹಿಂದೂ ಮಹಾಸಾಗರದಲ್ಲಿ ವ್ಯಾಪಾರ ಮಾಡಲು ಇವನ ಅನುಮತಿಯನ್ನು ಪಡೆಯಬೇಕಾಗಿತ್ತು. ಮುಂದೆ ಹದಿನೈದುನೂರ ಒಂಬತ್ತರಲ್ಲಿ ಭಾರತಕ್ಕೆ ಎರಡನೇ ಪೋರ್ಚುಗೀಸ್ ವೈಸ್ರಾಯಾಗಿ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಬರುತ್ತಾನೆ. ಈತ ಭಾರತದ ನಿಜವಾದ ಪೋರ್ಚುಗಲ್ ಸಾಮ್ರಾಜ್ಯದ ನಿರ್ಮಾಪಕನೆಂದು ಕರೆಯುತ್ತಾರೆ. ನಂತರ ಹದಿನೈದುನೂರ ಹತ್ತರಲ್ಲಿ ಬಿಜಾಪುರ್ ಸುಲ್ತಾನ್ ಯೂಸುಫ್ ಅದಿಲ್ ಶಾನ ಕೈಯಲ್ಲಿಂದ ಗೋವಾವನ್ನು ವಶಪಡಿಸಿಕೊಳ್ಳುತ್ತಾನೆ. ನಂತರ ಮಲಕ್ಕಾ ಮತ್ತು ಶ್ರೀಲಂಕಾವನ್ನು ಗೆದ್ದುಕೊಂಡು ಕ್ಯಾಲಿಕಟ್ನಲ್ಲಿ ಬಂದರನ್ನು ನಿರ್ಮಿಸುತ್ತಾನೆ. ಈತನ ನಂತರ ನೀನ್ಯಾ ಡಕುನ್ಯಾ ಪೋರ್ಚುಗೀಸರ ವೈಸ್ರಾಯಾಗಿ ಭಾರತಕ್ಕೆ ಬರುತ್ತಾನೆ. ಹದಿನೈದುನೂರ ಮೂವತ್ತರಲ್ಲಿ ಈತ ಪೋರ್ಚುಗೀಸರ ರಾಜಧಾನಿಯನ್ನು ಕೊಚ್ಚಿನ್ನಿಂದ ಗೋವಾಕ್ಕೆ ಸ್ಥಳಾಂತರಿಸುತ್ತಾನೆ. ಹದಿನೈದುನೂರ ಮೂವತ್ನಾಲ್ಕರಲ್ಲಿ ಗುಜರಾತ್ನ ದೊರೆ ಬಹದ್ದೂರ್ ಶಾನಿಂದ ದಿಯು ಮತ್ತು ಬೆಸಿನನ್ನು ವಶಪಡಿಸಿಕೊಳ್ಳುತ್ತಾನೆ. ಮುಂದೆ ಹದಿನೈದುನೂರ ಐವತ್ತೊಂಬತ್ತರಲ್ಲಿ ದಮನ್ ಅನ್ನು ಕೂಡ ಈತ ವಶಪಡಿಸಿಕೊಳ್ಳುತ್ತಾನೆ. ಪೋರ್ಚುಗೀಸರು ಹದಿನಾರನೇ ಶತಮಾನದಲ್ಲಿ ದಿಯು, ದಮನ್, ಸಾಲ್ಸೆಟ್, ಗೋವಾವನ್ನು ವಶಪಡಿಸಿಕೊಳ್ಳುವುದರೊಂದಿಗೆ ಭಾರತದಲ್ಲಿ ಇತರೆ ಪ್ರದೇಶಗಳ ಮೇಲೆ ತಮ್ಮ ನಿಯಂತ್ರಣವನ್ನು ಹೊಂದುತ್ತಾರೆ. ಆದರೆ ಮುಂದೆ ಹದಿನಾರುನೂರ ಮೂವತ್ತೊಂದರಲ್ಲಿ ಪೋರ್ಚುಗೀಸರು ಮೊಘಲ್ ದೊರೆ ಶಹಜಾನನ ನೊಬೆಲ್ ಆದಂತಹ ಮೊಹಮ್ಮದ್ ಕಾಸಿಂಗೆ ಹೂಗ್ಲಿಯನ್ನು ಹಸ್ತಾಂತರಿಸುತ್ತಾರೆ. ಹದಿನಾರುನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸರ ದೊರೆ ಬಾಂಬೆಯನ್ನು ಇಂಗ್ಲೆಂಡ್ನ ದೊರೆ ಎರಡನೇ ಚಾರ್ಲ್ಸ್ಗೆ ವರದಕ್ಷಿಣೆಯ ರೂಪದಲ್ಲಿ ನೀಡುತ್ತಾರೆ. ಮುಂದೆ ಹದಿನೇಳುನೂರ ಮೂವತ್ತೊಂದರಲ್ಲಿ ಪೋರ್ಚುಗೀಸರು ಸಾಲ್ಸೆಟ್ ಮತ್ತು ಬೆಸಿನ್ಗಳನ್ನು ನಮ್ಮ ಮರಾಠರು ವಶಪಡಿಸಿಕೊಳ್ಳುತ್ತಾರೆ. ಆದರೂ ಕೂಡ ಗೋವಾ, ದಿಯು, ದಮನ್ ಹತ್ತೊಂಬತ್ ನೂರ ಅರವತ್ತೊಂದರವರೆಗೂ ಪೋರ್ಚುಗೀಸರ ವಶದಲ್ಲಿಯೇ ಇರುತ್ತವೆ. ಇಷ್ಟೆಲ್ಲ ಆಳ್ವಿಕೆ ಮಾಡಿದ ಪೋರ್ಚುಗೀಸರು ಭಾರತಕ್ಕೆ ನೀಡಿದ ಕೊಡುಗೆಗಳೆಂದರೆ ಹದಿನೈದುನೂರ ನಲವತ್ತೆರಡರಲ್ಲಿ ಪೋರ್ಚುಗೀಸರ ಪಾದರಿ ಸೈಂಟ್ ಫ್ರಾನ್ಸಿಸ್ಕೋ ಭಾರತಕ್ಕೆ ಬರುತ್ತಾನೆ. ಈಗಲೂ ಕೂಡ ಭಾರತದ ಕ್ಯಾಥೋಲಿಕ್ ಕ್ರಿಶ್ಚಿಯನ್ನರು ಈತನನ್ನು ಬಹಳ ನಂಬುತ್ತಾರೆ. ಅದರ ಜೊತೆಗೆ ಟೊಬ್ಯಾಕೊ, ಟಮಾಟೆ, ಬಟಾಟೆ, ಮೆಣಸಿನಕಾಯಿ ಮುಂತಾದ ಪದಾರ್ಥಗಳನ್ನು ಭಾರತಕ್ಕೆ ಪರಿಚಯಿಸುತ್ತಾರೆ. ಅದಲ್ಲದೆ ಹದಿನೈದುನೂರ ಐವತ್ತಾರರಲ್ಲಿ ಮೊದಲ ಬಾರಿಗೆ ಗೋವಾದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಅನ್ನು ಕೂಡ ಪರಿಚಯಿಸುತ್ತಾರೆ. ಇಷ್ಟೆಲ್ಲ ಪೋರ್ಚುಗೀಸರ ಇತಿಹಾಸವನ್ನು ನಾವು ತಿಳಿದಿದ್ದೇವೆ. ಮುಂದೆ ಡಚ್ಚರು, ಇಂಗ್ಲಿಷರು, ಫ್ರೆಂಚರ ಇತಿಹಾಸವನ್ನು ತಿಳಿಯೋಣ. Thank you.